ಬೆಳಗಾವಿ ಜಿಲ್ಲೆಯ ರಾಯಬಾಗ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರಿಂದ ಸಾರ್ವಜನಿಕ ತೊಂದರೆ. ಸ್ಥಳೀಯ ರಾಯಬಾಗ ಪಟ್ಟಣ ಪಂಚಾಯಿತಿ ಕಾರ್ಯಾಲಯಕ್ಕೆ ಸಾರ್ವಜನಿಕ ತಮ್ಮ ಯಾವುದೇ ಕೆಲಸಗಳಿಗಾಗಿ ಪಟ್ಟಣ ಪಂಚಾಯಿತಿಯಲ್ಲಿ ಕೇಳಿದರೆ ಅವು ಸಕಾಲಕ್ಕಾಗದ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಸರಿಯಾದ ವೇಳೆಯಲ್ಲಿ ಕಾರ್ಯಾಲಯಕ್ಕೆ ಸಿಬ್ಬಂದಿಗಳು ಬರುವುದಿಲ್ಲ ಹಾಗೂ ಪೌರ ಕಾರ್ಮಿಕರ ಮೇಲೆ ಸೂಪರ್ವೈಸರ್ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ತೆಗೆದುಕೊಳ್ಳುವುದಿಲ್ಲ. ಇದರಿಂದ ದಿನನಿತ್ಯ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತದೆ. ಪಟ್ಟಣ ಪಂಚಾಯಿತಿ ಕೆಲಸವನ್ನು ಬಿಟ್ಟು ವೈಯಕ್ತಿಕ ಕೆಲಸಗಳಿಗೆ ಪಂಚಾಯಿತಿಗೆ ಬರುವ ಪಟ್ಟಣದ ಕಡುಬಡವರಿಗೆ ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯಿಂದ ತಿಳ್ಕೊಳ್ಳೋ ಆಗ್ತಿದೆ ಮತ್ತು ಕೆಲವು ವ್ಯಕ್ತಿಗಳು ಹಣವನ್ನು ಕೊಟ್ಟು ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ತಾರೆ ಹಾಗೂ ಕೆಲವು ವ್ಯಕ್ತಿಗಳು ಬೆದರಿಕೆ ಹಾಕಿ ಕೆಲಸಗಳನ್ನು ಮಾಡಿಕೊಳ್ತಾರೆ. ನಾಗರಿಕ ಹೋರಾಟ ಸಮಿತಿ ರಾಯಬಾಗ ಇವರು ಪಟ್ಟಣ ಪಂಚಾಯಿತಿ ವಿರುದ್ಧ ಕಿಡಿಕಾರಿದರು. ಜಿಲ್ಲಾ ವರದಿಗಾರರು ಸಚಿನ್ ಮೇತ್ರಿ.
ಉದ್ದೇಶವನ್ನು ಇಟ್ಕೊಂಡ ಈ ಹೋರಾಟ ಸಮಿತಿಯನ್ನು ನಿರ್ಮಾಣ ಮಾಡಿದೆವು. ಅದರ ಸಲುವಾಗಿ ಎಲ್ಲರೂ ಈ ಹೋರಾಟ ಸಮಿತಿಗೆ ಬೆಂಬಲ ಕೊಡಬೇಕು, ಎಲ್ಲರೂ ಇದ್ರಾಗ ಭಾಗವಹಿಸಬೇಕು. ಈ ಪಟ್ಟಣ ಪಂಚಾಯತಿ ಭ್ರಷ್ಟ ಸಿಬ್ಬಂದಿನ ಇಲ್ಲಿಂದ ಕಿತ್ತು ಓಡಿಸಬೇಕು ಒಂದು, ಇಲ್ಲ ಅವರ ನಾಗರಿಕರು ಸ್ಪಂದಿಸಿ ಸರಿಯಾಗಿ ಕೆಲಸ ಮಾಡ್ಬೇಕು ಒಂದು, ಇವು ಎರಡು ಉದ್ದೇಶಗಳನ್ನ ಇಟ್ಕೊಂಡ ಈ ಹೋರಾಟ ಈ ಸಮಿತಿಯನ್ನು ರಚನೆ ಮಾಡಿದೆ. ಇದ್ರಾಗ ಎಲ್ಲರೂ ಭಾಗಿಯಾಗಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ಳಂತ ನಾ ತಹಶೀಲ್ದಾರ್ ಅವರಿಗೆ ನಾಗರಿಕ ಹೋರಾಟ ಸಮಿತಿ ಪರವಾಗಿ ಏನ್ ನಮ್ಮ ಬೇಡಿಕೆಗಳದಾವು ಆ ಬೇಡಿಕೆಗಳನ್ನು ಒಂದ್ಸಲ ಓದಿ ಹೇಳಿ ಅವ್ರಿಗೆ ಮನವಿ ಅರ್ಪಿಸ್ತೇನೆ. ದಯವಿಟ್ಟು ಇದನ್ನು ಸ್ವೀಕಾರ ಮಾಡಿ ಅವರ ಇದ್ರ ಬದ್ದಲ್ಲ ಅತಿ ಕಠಿಣ ಕಠಿಣ ಕ್ರಮ ಮತ್ತು ಜರೂರ್ ಕ್ರಮ ಜರುಗಿಸ್ಬೇಕಂತೇಳಿ ಅವರಲ್ಲಿ ವಿನಂತಿ. ನಿಯಮಿತವಾಗಿ ಎಲ್ಲ ವಾರ್ಡ್ಗಳಿಗೆ ಬರಬೇಕು ಹಾಗೂ ಕಸದ ವಾಹನಗಳ ವೇಳಾಪಟ್ಟಿಯನ್ನು ಜಾಹೀರ್ಪಡಿಸಬೇಕು. ಯಾವ ಓಣ್ಯಾಗ ಯಾವ ದಿವಸ ಗಾಡಿ ಬರ್ತೈತಿ ಕಸ ಒಯ್ಯಾಕ ಅನ್ನೋದು ನೀವು ತಿಳಿಸ್ಬೇಕು. ನೋಟಿಸ್ ಬೋರ್ಡ್ ಹಚ್ಬೇಕು ಅಲ್ಲಿ ಮುನ್ಸಿಪಾಲ್ಟಿ. ಬರೇ ನಿಮ್ ಮನ್ಸಿಗೆ ಬಂದ್ರೆ ನೀವು ಗಾಡಿ ತಗೊಂಡ್ ಹೋಗೋದ, ಕಸ ತುಂಬ್ಕೊಳ್ಳೋದ ಬರೋದ ಮಾಡ್ರೆ ನಾವು ಕೇಳಂಗಿಲ್ಲ ಅನ್ನುವಂತ ಒಂದು ಸಂದೇಶವನ್ನು ಇದ್ರ ಹೇಳಾಕತ್ತಿದ್ದೇವೆ ನಾವು. ಮತ್ತು ಪಟ್ಟಣದ ಚರಂಡಿಗಳು ಹಾಗೂ ಸ್ವಚ್ಛಗೊಳಿಸಲು ಅಂದ್ರೆ ಹುಡುಗರು ಕೆಲಸ ಮಾಡುವಂತ ಅದನ್ನ ನಿಯಮಿತವಾಗಿ ಮಾಡ್ಬೇಕು. ಅಂದ್ರ ಯಾವ್ಯಾವ ದಿವಸ ಎಲ್ಲೆಲ್ಲಿ ನೀವು ಟೈಮ್ ಟೇಬಲ್ ಹಾಕಿರ್ತೀರಿ, ಮಂಗಳವಾರ ದಿವಸ ಪ್ಯಾಟ್ಯಾಗ ಹುಡುಕ್ತೀರಿ, ಬುಧವಾರ ಇಲ್ಲಿ, ಗುರುವಾರ ಇಲ್ಲಿ, ಅವತರ ಎಲ್ಲಾ ಟೈಮ್ ಟೇಬಲ್ ಹಾಕಿ ಪ್ರತಿಯೊಂದು ಮುನ್ಸಿಪಾಲ್ಟಿ ನೋಟಿಸ್ ಬೋರ್ಡ್ ಇಲ್ಲಾಗೈತಿ ಅಲ್ಲಿ ನೋಟಿಸ್ ಬೋರ್ಡ್ ಹಚ್ಚಿ ಅಲ್ಲಿ ಇವು ಎಲ್ಲಾ ನೋಟಿಸ್ ಬೋರ್ಡ್ಗಳು ಮಾಡ್ಬೇಕು. ಒಬ್ಬ ಸಾಮಾನ್ಯ ನಾಗರಿಕ ಬಂದ್ ಅಲ್ಲಿ ನೋಡುವಾದ್ರೆ ಇವತ್ತು ಹುಡುಗವ್ರು ಈ ಓಣಿಗೆ ಹೋಗಿದಾರಪ್ಪ, ಇವತ್ ನೀರು ಈ ಓಣ್ಯಾಗ ಬಿದ್ದೈತಿ, ಇವತ್ ಕಸ ಹುಡುಗವ್ರು ಇಲ್ಲಿ ಅದಾರಪ್ಪ ಅನ್ನುವಂಥದ್ದು ಒಂದು ಕ್ಲಿಯರ್ ಕಟ್ ಮಾಹಿತಿ ನಮ್ಮ ರಾಯಬಾಗ್ ಪಟ್ಟಣದ ಸಾರ್ವಜನಿಕರು ಸಿಗಬೇಕು. ಅದೇ ರೀತಿಯಾಗಿ ಪಟ್ಟಣ ಪಂಚಾಯತಿ ಸಿಬ್ಬಂದಿ ಹಾಜರಾತಿಯನ್ನು ಪಂಚಾಯತಿ ಕಾರ್ಯಾಲಯದ ನೋಟಿಸ್ ಬೋರ್ಡ್ ಮೇಲೆ ಪ್ರತಿದಿನ ಬರೆಯಬೇಕು. ಇವತ್ತು ನಿಮ್ಮದು ಸ್ಟಾಫ್ ಎಟ್ಟೈತಿ, ಇವತ್ತು ಯಾರ್ಯಾರ ಕೆಲ್ಸಕ್ಕೆ ಬಂದಿದಾರ, ಯಾರು ಅಬ್ಸೆಂಟ್ ಅದಾರ, ಯಾಕೆ ಅವ್ರು ರಜಾ ತಗೊಂಡಾರು, ಸಿಕ್ ರಜಾ ತಗೊಂಡಾರು, ಮೀಟಿಂಗ್ ಹೋಗಿದಾರು ಏನ್ ಅನ್ನೋದು ಪ್ರತಿಯೊಂದು ಮಾಹಿತಿಯನ್ನ ನೋಟಿಸ್ ಬೋರ್ಡ್ ಮ್ಯಾಗ ಮುಂಜಾನೆ 10 ಗಂಟೆಗೆ ಅಂದ್ರ ಬರೆದು ಸಾರ್ವಜನಿಕರು ಪ್ರಚಾರ ಮಾಡಬೇಕು, ಅದನ್ನ ತಿಳಿಸಿ ಹೇಳಬೇಕು.
ಅದೇ ರೀತಿಯಾಗಿ ಮುಖ್ಯಾಧಿಕಾರಿ ಹಾಗೂ ಅಭಿಯಂತರರು ಕಡ್ಡಾಯವಾಗಿ ಕಾರ್ಯಾಲಯದಲ್ಲಿ ಇರಬೇಕು ಹಾಗೂ ಸಭೆಗಳಿಗೆ ಹೋದರೆ ಅವರ ಚಲನವಲನದ ಸೂಚಿಯನ್ನು, ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ಅಂತಾರೆ ಅದಕ್ಕೆ, ಪ್ರತಿದಿನ ನೋಟಿಸ್ ಬೋರ್ಡ್ ಮೇಲೆ ಬರೆದು ಸಾರ್ವಜನಿಕರಿಗೆ ಮಾಹಿತಿ ನೀಡತಕ್ಕದ್ದು. ಈಗ ಯಾವಾಗ ಹೋಗ್ತೇವೋ Chief Officer ಇಲ್ಲ, ಯಾವಾಗ ಹೋಗ್ತೇವೋ ಇಂಜಿನಿಯರ್ ಇಲ್ಲ, ಅವ್ರು ಇರ್ತಾರೆ ಅಲ್ಲಿ, ಬರ್ತಾರೆ ಅಲ್ಲಿ, ಹೋಗ್ತಾರೆ ಅಲ್ಲಿ. ಇದು ರಾಯಬಾಗ್ ನಾಗರಿಕರಿಗೆ ಗೊತ್ತಾಗುವಾಗ ಅದ್ರ ಸಲುವಾಗಿ ನೀವು ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಆದ್ರ ಪಟ್ಟಣ ಪಂಚಾಯತಿ ಸಾರ್ವಜನಿಕರಿಗೆ ಗುರ್ತಾಗ್ಬೇಕು, ನೀವು ಬರ್ದ್ ಹಚ್ಚಿ ಹೋಗ್ಬೇಕು. ಇವತ್ತು ಕುರ್ಚಿಗೆ ಹೋಗಿದೆವು, ಬೆಳಗಾವ್ ಹೋಗಿದೆವು, AC office meeting ಹೋಗಿದೆವು ಅನ್ನುವಂಥದ್ದು ಇಬ್ರು ಜವಾಬ್ದಾರಿ ವ್ಯಕ್ತಿಗಳಲ್ಲಿ ಬರೆದು ನೋಟಿಸ್ ಬೋರ್ಡ್ ಮೇಲೆ ಹಚ್ಚಿ ಹೋಗ್ಬೇಕು. ಅದೇ ರೀತಿಯಾಗಿ ಕಾರ್ಯಾಲಯದ ಎಲ್ಲ ಸಿಬ್ಬಂದಿ ವಿದ್ಯುನ್ಮಾನ ಹಾಜರಾತಿ ಅಂದ್ರೆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ವ್ಯವಸ್ಥೆ ಮಾಡ್ಬೇಕು. ಗವರ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಖರೆ ಇವ್ರು ಬಂದ್ ಅದನ್ನ ಇಟ್ಕೊಂಡ್ ಕೂತಾರೆ. ಬಂದ್ ಕೂಡಲೇ ಸರ್ಕಾರಿ ಟೈಮ್ ಪ್ರಕಾರ ಬಂದು ಹೆಬ್ಬಟ್ಟು ಒತ್ತಬೇಕು, ಒಳಗ್ ಬರ್ಬೇಕು, ಕೆಲಸ ಮಾಡ್ಬೇಕು. ಆ ವ್ಯವಸ್ಥೆ ರಾಯಬಾಗದಾಗ ಮುನ್ಸಿಪಾಲ್ಟಿಗೆ ಎಲ್ಲ ಬಂದ್ ಇಟ್ಟಿದ್ದಾರೆ. ಅದನ್ನ ಚಾಲು ಮಾಡಿ ಕರೆಕ್ಟ್ ಅದನ್ನ ನಿಗಾ ವಹಿಸ್ಬೇಕು. ಮತ್ತೆ ತಹಸೀಲ್ದಾರ್ ಸಾಹೇಬರು ಅವರ ಏನ ಹಾಜರಾತಿ ಐತಿ ಅದನ್ನ ಪ್ರತಿ ದಿವಸ ಅವರು ನೋಡ್ಬೇಕು, ಚೆಕ್ ಮಾಡ್ಬೇಕು. ಬಂದ ಕೂಡಲೇ Chief Officer ಫೋನ್ ಮಾಡಿ ಅದನ್ನ ಎನ್ಕ್ವೈರಿ ಮಾಡ್ಬೇಕು. ಯಾಕಂದ್ರೆ ಅದ್ರ ಮ್ಯಾಗ ಆಡಳಿತ ಅಧಿಕಾರಿ ತಾವ ಆಗ್ತಾರೆ, ತಹಸೀಲ್ದಾರ್ ಆಫೀಸ್ ನೀವ ಆಗ್ತಾರೆ. ದಯವಿಟ್ಟು ನಾವು ಕೊಟ್ಟು ಈಗ ನಾವು ಹೋಗಂಗಿಲ್ಲ, ಇನ್ನು ಮುಂದೆ ಇದಕ್ಕಿಂತ ಉಗ್ರ ಹೋರಾಟ ಮಾಡ್ತೇವೆ. ಅದಕ್ಕೆ ಇದ್ರ ಬದಲು ನೀವು ಅತಿ ಯೋಗ್ಯ ಮತ್ತು ಶೀಘ್ರ ಕ್ರಮ ವಹಿಸಬೇಕು. ಅದೇ ರೀತಿಯಾಗಿ ಪೌರ ಕಾರ್ಮಿಕರ ಹಾಜರಾತಿಯನ್ನು 2 ಹೊತ್ತು ಬಯೋಮೆಟ್ರಿಕ್ ಅಟೆಂಡೆನ್ಸ್ ಕಡ್ಡಾಯಗೊಳಿಸಿ ಸಾರ್ವಜನಿಕ ಪಡಿಸಬೇಕು. ಪಟ್ಟಣದ ಸಾರ್ವಜನಿಕರಿಗೆ ಅರ್ಜಿ ಕೊಟ್ಟ ಒಂದು ವಾರದ ಒಳಗೆ ಅವರ ಆಸ್ತಿಗಳ ಉತ್ತಾರ ಸಿಗ್ಬೇಕು. ಅರ್ಜಿ ಕೊಟ್ಟ ಕೂಡಲೇ ಒಂದು 7 ದಿವಸ ಆಗಂದ್ರ ಪ್ರತಿಯೊಬ್ಬ ನಾಗರಿಕ ಉತ್ತಾರ ಕೊಡಬೇಕು, ಇಲ್ಲ ಇದು ಕರೆಸಿ ಅವಂಗ ಹೇಳ್ಬೇಕು, ಫೋನ್ಲೆ ಅಥವಾ ನೋಟಿಸ್ಲೆ ಅಥವಾ ಹೇಳ್ಬೇಕು, ನೀನ್ ಉತ್ತಾರ ಯಾಕೆ ಸಿಗತ್ತಿಲ್ಲ, ಯಾಕ ಏನ್ ಪ್ರಾಬ್ಲಮ್ ಆಗೈತೆ ಅನ್ನೋದು ಹೇಳ್ಬೇಕು. ಅದಲ್ಲದೆ ಸರ್ಕಾರದ ನಿಯಮಾನುಸಾರ ವಿದ್ಯುತ್ ಸಂಪರ್ಕ, ಈಗ ಹೊಸ ಮನೆ ಕಟ್ಟಿರ್ತೇವೆ, ಹಳಿ ಮನೆ ಇರ್ತೈತಿ, KEB connection ತಗೋಬೇಕಾ, NOC ಬೇಕು. ಆ NOC ಕೊಡ್ಬೇಕಾಯ್ತಪ್ಪ ಅಂದ್ರ ತಿಂಗಳಗಟ್ಲೆ ಎಡತಾಕ್ಸ್ತಾರ. ಆ ರೀತಿ ಮಾಡುದ ಗೌರ್ಮೆಂಟ್ ನಿಯಮ ಎಷ್ಟೈತಿ, 15 ದಿವಸ ಅಟ್ರೊಳಗ ಅದನ್ನ ಕೊಡಬೇಕು. ಮತ್ತೆ ಈಗ ಹೊಸವಾಗಿ ಈ ಖಾತಾ ಉತ್ತಾರ ಕೊಡಾಕತ್ತಿದಾರ. ಈ ಖಾತಾ ಉತ್ತಾರ 100 ಕಾಗದ ಕೇಳ್ತಾರು, ಆ ಕಾಗದಿಲ್ಲ ಈ ಕಾಗದಿಲ್ಲ ಅಂತ ಮಂದಿನ ಎಡ್ತಾಕ್ಸಿ ಎಡ್ತಾಕ್ತಾರ. ಮುನ್ಸಿಪಾಲ್ಟಿಗೆ ಎಡ್ತಾಕಿ ಮಂದಿ ಚಪ್ಪಲ್ ಹರಿಯಾಕದಾವ್ರೆ ಖಾತೆ ಉತ್ತಾರ ಏನ್ ಸಿಗಾಕ್ತಾ ಇರಲಿ, ಈ ಖಾತೆ ಉತ್ತಾರ ಸಿಗಾಕ್ತಾ ಇರ್ಲಿ. ಇದು ಬಂದ್ ಆಗ್ಬೇಕು. ಸಮಂಜಸ ಮಹತ್ವದ ಕಾಗದ ಪತ್ರಗಳನ್ನ ಅಷ್ಟ ತಗೊಂಡ ಉತ್ತಾರನ ಕೊಡಬೇಕು. ಈ ಖಾತಾ ಉತ್ತಾರ ಪ್ರತಿಯೊಬ್ಬರಿಗೂ ಮಾಡಿ ಕೊಡ್ಬೇಕು. ಅವ್ರು ಎಲ್ಲೇ ಕೂತಾರ ಬಿ ಅವ್ರ ಉತ್ತಾರ ಎಲೆಕ್ಟ್ರಾನಿಕ್ಸ್ ಯುಗದಾಗ ಕೂತು ನೋಡಿ ಅವರಲ್ಲಿ ಉತ್ತಾರ ತಕೊಳ್ಳಂಗ ಆಗ್ಬೇಕು. ಪಟ್ಟಣ ಪಂಚಾಯತಿ ಎಲ್ಲಾ ವಾರ್ಡ್ಗಳದಾಗ ಮೇನ್ ರೋಡ್ಗಳಿಗೆ ಒಟ್ಟ ಲೈಟ್ ವ್ಯವಸ್ಥೆನ ಇಲ್ಲ, ಲೈಟ್ ವ್ಯವಸ್ಥೆಗಳು ಮಾಡಬೇಕು. ಅದೇ ರೀತಿಯಾಗಿ ಲಾಸ್ಟ್ ಮತ್ತೆ ಎಲ್ಲಕ್ಕಿಂತ ಮಹತ್ವ ಅಂದ್ರ ಸಿಬ್ಬಂದಿ ಸರಿಯಾಗಿ ಮುನ್ಸಿಪಾಲ್ಟಿಗೆ ಬರ್ಬೇಕು, ಟೈಮ್ ಸರಿ ಇರಬೇಕು, ಅವ್ರಲ್ಲಿ ಕುರ್ಚಿ ಮ್ಯಾಗ ಕೂತ್ ಇರ್ಬೇಕು.
ನಾಗರಿಕ ಹೋರಾಟ ಸಮಿತಿ ರಾಯಬಾಗ್ನ ಪರವಾಗಿ ಇವತ್ತು ಅಪ್ಪಾಜಿ ವೃತ್ತದಲ್ಲಿ
ಏ ಮುಂದೆ ಹೋಗಲ್ ಬೇಕಾರ ಅಲ್ಲಿ ಮುಂದೆ ಹೋಗ್ಬೇಕಾರ ಉಳ್ದಾರೆಲ್ಲ ಹಿಂದೆ ನಿಲ್ತಾರ ಇಲ್ಲಿ.
ಪಟ್ಟಣ ಪಂಚಾಯತ್ ರಾಯಬಾಗ್ನಲ್ಲಿ ಏನು ಕಚೇರಿ ಅವ್ಯವಸ್ಥೆಯ ಕುರಿತು ತಾವು ಮನವಿಯನ್ನು ಸಲ್ಲಿಸಿದ್ದೀರಿ. ಸದರಿ ಮನವಿಯನ್ನು ನಾನು ನಿಯಮಾನುಸಾರ ಮತ್ತೆ ಪಟ್ಟಣ ಪಂಚಾಯಿತಿಗಳ ಮೇಲೆ ಮೇಲುಸ್ತುವಾರಿ ಮಾಡ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರ ಗಮನಕ್ಕೆ, PD ಅಂತ ಕರಿತೀವಿ, ಅವ್ರ ಗಮನಕ್ಕೆ ತಂದು ಇದನ್ನು ಸರಿಪಡಿಸಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಇನ್ನೊಂದು ಕಳಕಳಿಯ ಮನವಿ ಏನಂದ್ರಪ್ಪ, ಎಲ್ಲ ಸೇರಿದ್ರೆ ತಾವೆಲ್ಲ ಪ್ರಜ್ಞಾವಂತ ನಾಗರಿಕರದ್ರಿ. ನಾವು ಪಟ್ಟಣ ಪಂಚಾಯತಿ ಚಿಂಚಲಿ ಒಳಗೆ ಎಲ್ಲಾ ಸ್ಟಾಪ್ ಇರ್ತೈತಿ, ರಾಯಬಾಗನಾಗ ಬರ್ಲಾಕ ಯಾಕೆ ಹಿಂಸರಿತಾರ? ನಾವು ಒಂದ್ ಸ್ವಲ್ಪ ಗಮನಿಸ್ಬೇಕು. ಯಾರು ನೀವು ಯಾರೋ ನಿಮ್ಮ ಆತ್ಮೀಯರು ಯಾರೋ ಸಂಬಂಧಿಕರು ರಾಯಬಾಗ್ ಪೋಸ್ಟಿಂಗ್ ತೋತಂದ್ರ, ಏ ಬ್ಯಾಡ ಬ್ಯಾಡ ಅಲ್ಲಿ ತಗೋಬೇಡ, ಭಾಳ ಕಿರಿಕಿರಿ ಐತಿ ನೀವು ಅಂದ್ರೆ ಹೆಂಗ್ ಬರ್ಬೇಕು ಪೋಸ್ಟಿಂಗ್? ಆ ಸಂಜು ಮಾಂಗ್ ಒಬ್ಬ ಅದಾನಲ್ಲಿ. ಸೊ ನೀವು ಕೂಡ ಇಲ್ಲಿ ವ್ಯವಸ್ಥೆ ನಾ ಈಗ ಒಂದ್ ವರ್ಷ 8 ತಿಂಗಳಾಯ್ತು ನಾ ಬಂದ್ಮೇಲೆ. ಎಲ್ಲ ಯಾರು ಬಂದ್ರ ಹೊರಗಿಂದ ಬಂದ್ರ ಆಫೀಸರ್ ಕರ್ಸಿ ಕುಣ್ಸಿ ರಾಯಬಾಗ್ ಚಲೋದ ಮಾಡ್ರಿ ಅಂತ ನಾ ಹೇಳ್ತೀನಿ. ಹೊರಗಿಂದ ಬಂದವ ಇದ್ದೂರಾರು ನೀವು ಯಾರು ನಿಮ್ ಸಿಬ್ಬಂದಿನ ಕರ್ಲಿಕ್ಕೆ ಬಂದಾಗ ನೀವು ಅವ್ರಿಗೆ ಧೈರ್ಯ ತುಂಬಿ ನೀವು ಅಲ್ಲಿ ತಗೋ ಅಂತ ಹೇಳಿ ನೀವು ಮಾಡ್ಬೇಕಂತ ನಂದು ವಿನಂತಿ ಅದ. ಈಗ ನಿಮ್ಮಲ್ಲಿ ಯಾರೋ ಈಗ ಮುನ್ಸಿಪಾಲ್ಟಿ ಒಬ್ಬ ಫಿಸಿಕಲಿ ಚಾಲೆಂಜ್ ಬಂದಾನ, ನನಗೆ ಭೇಟಿ ಹಾಕಿ ಬಂದ, ಬಂದ್ ಕುಣ್ಸಿ ಏನು ಹೆದರ ಬೇಡ, ಎಲ್ಲ ಚಲೋ ಅದ, ಜನ ಕೆಲಸ ಮಾಡಿ ಕೊಡ್ರಿ ಅಂತ ಹೇಳಿ ತಿಳಿಸಿ ಹೇಳಿ ಕುಣ್ಸಿ ಚಾ ಕುಡ್ಸಿ ಕಳ್ಸಿದೆ. ಒಬ್ಬ SDA ಬಂದ್ರು ಅವಂಗೆ ಧೈರ್ಯ ತುಂಬೋ ಕೆಲಸ ನಾವು ಒಬ್ಬ ಅಧಿಕಾರಿಯಾಗಿ ಮಾಡ್ತಿರ್ತೇನೆ. ತಾವು ಕೂಡ ಜನರು ನಿಮ್ಮ ಆತ್ಮೀಯರು ಬಂದ್ ಬಳದವ್ರು ಯಾರ ಪೋಸ್ಟಿಂಗ್ ತಗೋತಾರಂದ್ರ ತೋಪ ಚಲೋ ಐತೆ ಹೇಳಿದ್ರಂದ್ರ ಬಂದು ತಾನು ಎಲ್ಲರಿಗೂ ವ್ಯವಸ್ಥೆ ಸರಿ ಆಗತ್ತೆ. ಸಿಬ್ಬಂದಿ ಕೊರತೆ ಐತೆ, ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸ್ತೀನಿ. ಆಮೇಲೆ ನಾವು ಕೂಡ ಮಾನ್ಯ ಶಾಸಕರು ನಾವು ಕೂಡಿ ಈಗ ಇದು ತಮಗೆಲ್ಲ ಗೊತ್ತಿರುವಂತೆ 74ನೇ ತಿದ್ದುಪಡಿ ಅಡಿ ಇದು ಲೋಕಲ್ ಬಾಡಿ ಅವ್ರದೇ ಗವರ್ನಿಂಗ್ ಬಾಡಿ ಇರ್ತೈತಿ. ನಾವು ತಹಶೀಲ್ದಾರ್ ಆಗಿ ನನ್ನ ಲಿಮಿಟ್ಸ್ ಒಳಗೆ ನಾ ಕೆಲಸ ಮಾಡ್ಬೇಕಾಗತ್ತೆ. ಹೋಗಿ ದಿನನಿತ್ಯ ಅವ್ರ ಕಾರ್ಯಚಟುವಟಿಕೆಗಳನ್ನ ನಾವು ಭಾಗವಹಿಸೋದು ಸರಿ ಇರಂಗಿಲ್ಲ, ಅದು ಕಾನೂನು ಬಾಹಿರ ಕೂಡ. ಅಲ್ಲಿ ಅಧ್ಯಕ್ಷ ಇರ್ತಾರ, ಉಪಾಧ್ಯಕ್ಷ ಇರ್ತಾರ, ಬಾಡಿ ಇರ್ತೈತೆ, ಮೆಂಬರ್ ಸೆಕ್ರೆಟರಿ ಇರ್ತಾರ, ನೋಡ್ಕೊಂಡು ಮಾಡ್ತಿರ್ತಾರೆ. ಅದಾಗಿ ಕೂಡ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಶಾಸಕರು ಇವೆಲ್ಲ ಏನ್ ಲೋಪದೋಷಗಳು ತಾವೆಲ್ಲ ಹೇಳಿದ್ರಲ್ಲ, ಅಲ್ಲಿ ಸಭೆಯಲ್ಲಿ ಚರ್ಚೆ ಮಾಡಿ ಎಷ್ಟು ಸರಿಪಡಿಸ್ಲಿಕ್ಕೆ ಸಾಧ್ಯ ಅದನ್ನೆಲ್ಲವೂ ಕೂಡ ನಾವು ಮಾಡ್ತೀವಿ ಅಂತ ಹೇಳುತ್ತಾ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತ ತಮ್ಮನ್ನೆಲ್ಲ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.